ಅಯೋಧ್ಯೆ ನಗರಕ್ಕೆ ಸ್ವಾಗತ. ನೋಡ್ರಪ್ಪ, ಎಲ್ರು ಓಡ್ದು ಫುಲ್ ಜೋಶ್ ಹಬ್ಬ ಹುಲಿ ಇಲ್ಲ ನೋಡ.
ನೋಡ್ರಿ.
ಗುಂಡಿ ಇಲ್ಲ, ಗುಂಡಿ ಇದಕ್ಕ.
ಸಾವಿರ.
ಮತ್ತ ತಗೊಂಗಾರ.
ಓಹೋ.
ಈಗ ಹಚ್ಬೇಕಲ್ಲ ಅಲ್ಲ ಅದು.
ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ
ಎಸ್ ಎಸ್ ತಗೋಗತ್ರಿ ಏನ್?
ಏನ್ ಮಾಡಿ ತೋಳವ್ರು ಹೆಂಗೆ ಮತ್ತೆ ಏನ್ ಮಾಡ್ತೀರಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ?
ಅಲ್ಲ, ಕಿಲಿ ಹೆಂಗದ?
ಅದೇ ಸಾಬ್ರ.
ಹೇಗ ರೊಕ್ಕ?
ಕೊಡು ಕೊಡು ಕೊಡು.
ಸುಮಾರು
ಹಾ, ಸುಮಾರು ದಿಯ. ಹಿಂದಿ ಬರಾಕತ್ತಾವಲ್ಲ, ಕನ್ನಡ ಮರ್ತವ್ರ. ಸುಮಾರು ದಿಯ.
ಏ ಅದಕ್ಕೆ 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 ನೇರ್ಕುಂದ ಗುರುಗದ್ಯ.
ಫುಲ್ ಬಿಸಿ ನೋಡ್ರಿ ಹೊಸ ಮಂದಿ.
ಚಾ ಚಾ.
ಬರ್ರಿ ಇಲ್ಲಿ.
ಚಾ ಕುಡ್ತೀರ ಮಾಡ್ತೀರ? ಚಾ ರೀ, ಚಾ.
ಚಾ.
ಚಾ ರೀ.
ಏನ್ ಬಿಟ್ರು ಚಾ ಬಿಡಲ್ಲ. ಅಲ್ಲ, ಏನ್ ಬಿಟ್ರು ಚಾ ಬಿಡಂಗಿಲ್ಲ ಅಂದೆ. ಹಾ.
ತಪ್ಪಂದ್ರಿ.
ನಾಷ್ಟ ಮಾಡಿ ಚಾ ಕುಡಿಯಮ್ಮ. ಇಲ್ಲಿ ಬ್ಯಾಗ್ ಇಲ್ಲೇ ಇರ್ಲಿ.
ನಾಷ್ಟ ಮಾಡಿ ಕೊಡ ಒಂದ್ ಬಿಡ್ರಿ.
ನಾಷ್ಟ ಮಾಡಿ ಕುಡಿಯಮ್ಮ.
ಸಿಗರೇಟ್ ಸೇರ್ ಕೊಡಿ ತಪ್ಪ ಒಂಚೂರು.
ಎರಡು ಸೇಮ್ ಡ್ರೆಸ್ ಇವು ಎರಡು?
ಹಾ, ಇಬ್ರು ತಂದೆ ಮಗ ಒಂದೇ.
ಒಂದೇನು? ಹಬ್ಬ.
ಯಾರಿ?
ಇಲ್ಲಿ ಏನ್ ಮಾಡ್ಲಿಕ್ಕತ್ತಾರಪ್ಪ ಇಲ್ಲಿ? ಮುರಿ ಮುರಿ ಮುರಿ.
ಮುರಿ ನೋಡಿನಿ ಅಂತ ಕೇಳಕತ್ತೀನಿ, ಮುರಿದು ನೋಡಿನಿ ಇದು.
ಇವು ಪೂರಾ ಗ್ಯಾಪ್ನಾಗ.
ಸರ ಹಿಡ್ಕೊಂಬ್ರಿ ಅಂದ್ರ ಸರ ಕೈಯಾಗ ಹಿಡ್ಕೊ.
ಆ? ಏ, ಬೇಡ ಬೇಡ. ಯಪ್ಪ. ಏ ಅವಶ್ಯವಾಗಿ.
ಹಿಂಗ್ಯಾಕ್ ಮಾಡ್ತಾರ?
ಏ, ನಡೀತ ನಡೀತದ. ಹೀರೋ ಹೀರೋ ಕಪ್ಲೇರ್ ತೋರಿ, ಟೆನ್ಷನ್ ತಗೊಳ್ರಿ ನೀವು. ಡನ್.
ನಾ ಹಾಕೋದಿತ್ತ.
ಅಯ್ಯಪ್ಪೋ, ಶಿವ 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 ಶಿವ. ಆಹಾ, ಈಗ ಎಲ್ಲಿರಿ ಈಗ? ಹಾ, ರಾಮ ಮಂದಿರ ಮುಂದೆ ಹೋಗ್ಬೇಕು.
ಅದ್ರ ತುಂಬ್ಕೊಳಕತ್ತಾರ.
ಹಾ.
ನಮ್ಮ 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 ಕೇಳ್ರಿ.
ಏನ ಏ, ಜಬರ್ದಸ್ತ್ ಜಬರ್ದಸ್ತ್, ಪೂರಾ ಜಬರ್ದಸ್ತ್. ತಗೊಂಡ್ರೆ ಆಯ್ತಾಯ್ತು, done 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 done. ಹಾ, ಕೊಡ್ರಿ. ಶಬಾಷ್.
ಪಾರ್ ನಗ್ಲಾಕತ್ತದ್ರಿ ಜಳ್ಕೊತ ಹೋಗಿ ನೋಡಿ.
ಹಾ ಹಾ ಹಾ, ಬೇಡ, ಓಕೆ, ತೋರಿ, ಆರಾಮ್ ತೋರಿ, ಆರಾಮ್ ತೋರಿ. ಅರೆ.
ಚಸ್ಮಾ ಹಾಕೊಂಡಿ.
ಯಪ್ಪ.
ಹೋರಿ.
ಇಲ್ಲ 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 ನೋಡಿ
ಇಲ್ಲ, ಹಾ ಹಾ ಬರ ಓ ಈಗ ಓಕೆನಾ?
ಇಲ್ಲ ನೋಡ್ರಿ.
ಕಾಣ್ತಿರಲ್ಲ? ಇಲ್ಲ ಆಯ್. Done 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 done.
ಸುಮ್ಮನೆ.
ಹೇಳ್ರಿ, ನಿಮ್ ಮುದುಕಿ ನಿಮ್ ಸಗಟ್ ಇರ್ತದ.
ಕಳಿಸಿರಿ ಅಪ್ಪ,
ನಿಮ್ ಮುದುಕಿ ನಿಮ್ ಸಗಟ್ ಹಾಕ್ರಿ ಹಾಕ್ರಿ ಬರ್ಲಿ.
ಓ ಎಲ್ಲಾರ
ಮಾಡೋದು ಆಕ್ಟಿಂಗ್ ಮಾಡೋದು.
ಅದಕ್ಕ ಬಂದ್ ಮಾಡಂತ ಹೇಳ್ತಾಳ ಆಕಿ.
ಹಾ ಬರ್ತಾವ. ಹೇಳ ಅದು ಮಾತಾಡಿ ಈಗ ಮಾಡಕತ್ತಾರ.
ಕೈ ಮಾಡ ಅಲ್ಲಿ ನಡಿ ಅಟ್ಗ ಅಲ್ಲಿ ನಡಿ.
ಹಾ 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 ಮಾಡು. ಮನುಷ್ಯನ್ ಮಾಡೋಣ. ಹಾ ಹಾ ಮಾಡಿ ಹಿಂಗ ಆಕ್ಟಿಂಗ್ ಮಾಡೋಕಂತ ಬರ್ತದೆ. ನಿಂದೇ ಮಾತಾಗ್ಯದ ಈಗ.
ಹ್ಮ್
ಹಾಕ್ಬಿಡ ಹಾಕ್ಬಿಡ ಹಾಕ್ರ.
ಐದು.
ಹಾ ಆಯ್ತು ಹಾಕಿ.
ಹಾ ಬಾ ಬಾ. ಹ್ಞೂ ಡನ್. ಬಂದ್ರ ಲೈವ್ ಇದೀನಿ ಫೇಸ್ಬುಕ್. ಏನ್ ತಗೊಂಡಿ?
ಇವು 5 5 10 ಕೋಟಿ ನಮ್ಮ ಪೂಜಾಕ್ ಹಾಕ್ತಿವಲ್ಲ ದೇವಿ ಮೂರ್ತಿಗೆ. ಅಂತ ವಿಶೇಷ ಒಟ್ಟು ಏನು ತಗೊಂಡ್ ಬಂದ ಮಂದಿ.
ಬಿಟ್ರೆ ಬೆಳಗ್ಗೆ ಫುಲ್ಲ ಬಿಟ್ರೆ ಹೊಳಿ ಸಂತಿ ಬೇಕಾದ್ರೆ ಜಾತ್ರೆ ಇಲ್ಲ ಅಂತ.
ವಿಶೇಷ ಅತಿಥಿಗಳು ಕರ್ಲಿಕತ್ತಾರ ಫೋಟೋಗ್ರಾಫರ್.
ಇಲ್ಲ, ಲೈವ್ ಅದ ಫೋಟೋಗೆ ಬರಲ್ಲ, ಲೈವ್ ಅದ. ಏ ನಿಂದ್ರ ಪಟ್ಟೆ ಬಕ್ರಯ್ಯ.
ಏನನ ಅಲ್ಲಿ ಬಿಡು.
ಅಬ್ಬಾ ಬಾ ಬಾ ಬಾ. ಹಾ ಹಾ ಕಿಲ್ಲೋಡಿ ಕಿಲ್ ಹುಲಿ. ಹಾ
ಯಪ್ಪ, ಒಂದ್ಸರಿ ದೇವ್ರಿಗೆ ಅಮಾಸಿ ದಿವ್ಸ ಹೋಗಿನಿಲ್ಲ, ಏನ್ ಸೇಮ್ ಹಂಗ ಇದೇ ಟೈಪ್ ಇದ್ ನಾವು ಏನ ನನಗ್ ಗೊತ್ತಿಲ್ಲ. ಬಸ್ ಸಿಗವಲ್ವು, ಟೈಮ್ ಟೈಮ್ ಸಿಗವಲ್ವು, ಒಂದನ್ ಸಿಗಲ್ಲ ಯಪ್ಪ. ನಾ
ಮಠಕ್ಕೆ ಮತ್ತೆ ಮಂದಿ ಹೊರಗೆ
ಹ್ಮ್ ಆ ಬ್ರದರ್ ಅಯೋಧ್ಯೆಗೆ ರೀ. ಈಗ ಎಲ್ರದು ಸ್ನಾನ ಆಗ್ಯದ, ಹಂಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಖರೀದಿ ಮಾಡಕ್ ಬಿಟ್ರ ಗೊತ್ತಲ್ಲ ನಿಮಗ. ಈಗ ನಾಷ್ಟ ಮಾಡ್ಕೊಂಡು ಹೋಗ್ತೀರಿ ರಾಮ ಮಂದಿರಕ್ಕೆ. ಚಾಲೂನೆ? ಹಾ ಹಾ ನೀವಂತ ತಗೋ ಕೋಟ್ ಮ್ಯಾಗ, ನೀವಂತ ತಗೋಲಿ ಹೋ ದಂಡಲ್ಲ ತಗೋ, ನೀವಂತ ತಗೋಲಿ. ನೋಡ್ರಕ್ಕ ಅಲ್ಲಿ ಪೇಟ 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 ಓ ಕಾಕ ಹಾ ನೋಡಲಿ.
ನಮಸ್ಕಾರ ರೀ ದಯವಿಟ್ಟು, ನಮಸ್ಕಾರ ರೀ.
ನಮಸ್ಕಾರ ಅಪ್ಪ, ನಮಸ್ಕಾರ.
ಹಾಕಿ ನಮಸ್ಕಾರ ಹಾಕಿ. ಬಾರಿ ಬರ್ತದ.
ಸಾಹೇಬ್ರಿ ಹಂಗ್ರಿ ಸಾಹೇಬ್ರಿ ಒಂದ್ ಮನ್ಯಾಗ ವೈನಿ ನೋಡಂಗ ಮಾಡ್ರಿ ಜರ.
ಏ
ಆರಾಮ್ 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 ಬರ್ತದ.
ಮನ್ಯಾಗ ವೈನಿಯರ್ರಿ.
ಹಾ ಏನ್ ತಗೋ ತಗೋ ಈಗತ್ತ. ಹಾ ಅದೇ ಅಂತೀನಿ.
ನೋಡ್ರಿ,
ಪೂರಾ ಪೂರಾ ಅವ್ರ ಏನ್ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಿಂತಾರ ನಿಂತಾರ.
ಮಾತಾಡ್ರಿ.
ತೆಗಿಲಕತ್ತದ ನೀವು ಹಂಗೆ
ಏನ್ ಮಾತಾಡ್ರಿ ಮಾತಾಡ್ರಿ, ಆಕ್ಟಿಂಗ್ ಮಾಡ್ರಿ, ನಗುರಿ. ಇಲ್ಲ ನಗುರಿ, ನಗುಬೇಕ್ರಿ.
ತೆಗ್ದದ ಈಗ. ಅಲ್ಲ ಬರಾಕತ್ತದ ಈಗ. ಬಂದಿಲ್ಲ ನೆನ್ ತಿರುಗಿ ಬಂದದ. ತೆಗ್ದಾರ.
ತೆಗದಾರ ತೆಗದಾರ.
ಓಕೆ
ಹೇಳ ಮೊದಲು ಕೂತ್ ಹೊಡ್ಕೋತಿರ್ಲಿ.
ಓರಿ, ಇದು ಲೈವ್ ಅದ, ಫೋಟೋ ಬರಂಗಿಲ್ಲ.
ಕಂಡಿಲ್ಲ.
ಕೊಡು ಕೊಡು ಆಟೆ ಕೊಡು, ಆಟೆ ಆಟೆ ಕೊಡು. ಬೇಡ ಬೇಡ,
ಈ ಕಡೆ ಇನ್ನೊಂದ್ ತೋರಿ, ಈ ಕಡೆ ಇನ್ನೊಂದ್ ಕಡೆ.
ಗೋ ಪಾಟೆ ಕೊಡು. ಬೇಡ ಬೇಡ ಬೇಡ.
ನಮ್ ನಾಲ್ರ್ ತೆಗಿರಿ.
ಇದೆ ಇದೆ ನಿಂದ್ರಿ ಪಟ್ ನಿಂದ್ರಿ. ಅಷ್ಟೇ ಐತ್ರಿ ಆ ಕಡೆ ಸರಿ. ರೆಡಿ? ಹಾಂ ಬರ್ರಿ ಪಟ್ನ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ ಪಟ್ನ. ಹಾಂ ಪಟ್ನ. ಹಾಂ ಸರಿ ಸರಿ ಬೇಡ. ಹಾಂ ಹಾಂ ಬಸ್ ಮುಂದ್ರೆ ಬರ್ರಿ.
ಬಂದ್ರ
ACS Kadakol ಚಾನಲ್ಗೆ ಧನ್ಯವಾದಗಳು. ಈಗ ಎಲ್ಲಿಗಪ್ಪ ಅಂದ್ರ ಎಲ್ಲ ನಷ್ಟ ಮಾಡ್ಯಾರ, ನಷ್ಟ ಗಿಷ್ಟ ಎಲ್ಲ ಮುಗಿಸ್ಕೊಂಡು ರಾಮ ಮಂದಿರಕ್ಕ, ರಾಮ ಆಳಿದ ಭೂಮಿ ಇದು, ಅಲ್ಲಿ ಹೋಗಿ ದರ್ಶನ ಮಾಡಿ ಬರ್ತೇವೆ.
ಯಪ್ಪ,
ಅಲ್ಲಿಂದ ಯಥ ಪ್ರಕಾರ ಕಾಶಿ ಪ್ರಯಾಣ.
ನಿಂದ್ರಿ ಪಟ್ ನಿಂದ್ರಿ ನಿಂತ್ರಿ. ಯಪ್ಪ, ಪೂರಾ ಗ್ಯಾಂಗೆ ಬಂತ ನೋಡ್ರಿ ಇಲ್ಲಿ. <laughs> ಬಂತೋರಿ.
ಯಾರ್ಯಾರು ಮಾತಾಡ್ರಿ, ಯಾರೊಬ್ರು ಯಾತ್ರೆ ಹ್ಯಾಂಗ ಮಾಡಿ ಅಂತೇಳಿ ಯಾರು ಮಾತಾಡ್ತೀರಿ?
<laughs>
ಸುಮ್ ಯಾತ್ರೆ ಮಾಡಿ ನಿಮ್ಗೆ ಏನ್
ಅಣ್ಣ ಇವ್ರದ್ ಮಾಡ್ರಿ ಇವ್ರು.
ಹಾ, ಇವ್ರ <laughs> ಆಯ್ತು, ನಿಂದ್ರಿ.
ಹಾ ಹಾ
ಬರ್ರಿ ಬರ್ರಿ ಮುಖ್ಯ ಕಾಕ
ನಾಲ್ಕ ಮಂದಿ ಮಾಡ್ಬಿಡ್ರಿ.
ಸರಿ ಸರಿ, ನಿಂದ್ರಿ ನಿಂದ್ರಿ.
ಬರ್ರಿ.
ಅವ್ರ ಫೋಟೋ ಬೇಕತ್ರ?
ಹಾನ್ರಿ.
ನಿಂದ್ರಿ ನಿಂದ್ರಿ. ಆಯ್ತು
ಮಾತಾಡೋದ್ರಿ
ಹೋರಿ, ಬರ್ರಿ ಬರ್ರಿ.
ಅಪ್ಪರ್ ಮಾತಾಡ್ತಾರತ್ರಿ, ಮಾಡ್ರಿ
ಇಲ್ಲ ಹೆಣ್ಮಕ್ಳು ಮಾಡೋದ್ರಿ.
ಮಾತಾಡ್ರಿ.
ಏನಪ್ಪಾ ಅಂದ್ರೆ ಕಾಶಿ ಯಾತ್ರೆ ಮಾಡಕತ್ತಿದ್ದೇವೆ. ಈ ಕಾಶಿ ಯಾತ್ರೆಕ ಅಕ್ರಮ ಬಳಗ ಬಹಳ ಅದ. ಅಕ್ರಮ ಬಳಗ ಸಂಗಟ ಯಾತ್ರೆ ಮಾಡಕತ್ತೀವಿ. ಅಕ್ರಮ ಬಳಗದವ್ರ ಯಾತ್ರದಿಂದ ನಿಮ್ಗೆ ಏನ್ ಅನಿಸದ ಮನಸ್ಸಿಗೆ? ಬರೀ ನೀವು ಹೊಲದಾಗ ಹತ್ತಿ ಬಿಡಿಸೋದು, ತೊಗರಿ ಬೆಳೆಯೋದು, ಹೊಲ ಮನೆ ಬಿಟ್ಟು ಏನೋ ಗೊತ್ತಿಲ್ಲ ನಿಮಗ. ಅದಕ್ಕೆ ಅಕ್ಕನ ಬಳಗ ಗಂಡಸರ ಯಾಕಡೆ ತಿರುಗಾಡ್ತಾರೆ, ಹೆಣ್ಮಕ್ಳು ಏನ್ ತಿರುಗಾಡ್ಬೇಕು ಪಾಪ ಅವರು.
ಹೌದು,
ಅದಕ್ಕೆ ಕರ್ಕೊ ಅಜ್ಜಾರ್ ನಾವ್ ಎಲ್ಲರೂ ಕರ್ಕೊಂಡ್ ಬಂದೀವಿ. ಇದು ನೋಡಿ ಅವ್ರ ಮನಸ್ಸಿಗೆ ಏನ್ ಅನ್ಸದ, ಅವ್ರ ಅನಿಸಿಕೆ ಕೇಳಬೇಕಂತ ತಮ್ಮಲ್ಲಿ ವಿನಂತಿ.
ನೋಡ್ರಿ, ನಮ್ಮ ಬಾಳ ಸಂತೋಷ ಆಗೇತ್ರಿ.
ನಮ್ಗೇನು ಭಾಳ ಸಂತೋಷ ಆಗೈತಿ ನೋಡ್ರಿ. ಭಾಳ ಸಂತೋಷ ಆಗೈತಿ.
ಒಬ್ರು ಮಾತಾಡ್ರಿ. ಹಾ ಹಾ ಹಾ
ಬರೇ ಕೆಲಸ ಮಾಡಿದ್ರಾಗೆ ಅದೇ ಧ್ಯಾನಾಗಿದ್ದೆವು, ಈಗ ಗುರುವಿನ ಧ್ಯಾನಾಗೀವಿ, ಭಾಳ ಸಂತೋಷ ಆಗೈತಿ.
ಹಾ ಕಾಶಿ ಯಾತ್ರೆ ಸಂತೋಷ ಆಗ್ಯದ. ನೀವ್ರಿ?
ಸಂತೋಷ ಆಗ್ಯದ್ರಿ ನಮಗ್. ನಮ್ಮ ಪ್ರಾಣನ ಅಲ್ರಿ, ನಮ್ಮ ಸಂಸಾರದಾಗ ನಮಗ್ ಬರೋದು ಆತಿದ್ರ ಇಂಥ ಜಾಗ ನಮಗ್ ಸಿಕ್ಕೂ ಸಿಗ್ತಿದ್ರ.
ಹೌದು ಹೌದು.
ನಮ್ಮ ಅಪ್ಪನ ಪುಣ್ಯನಿಂದ ನಾವ್ ಅವ್ರು ನಿಂದ ನಮಗ ಗುರುಪುತ್ರ ಮಕ್ಕಳಾಗಿದ್ದೆವು.
ಹ್ಮ್ ಹ್ಮ್
ಅವ್ರ ಬೆನ್ನ ಹತ್ತಿದೆವು. ಮಂದಿ ದುನಿಯದ್ದೇ ಹೇಳಿದ್ರು, ನಾ ತಲೆ ಕೆಡ್ಸೋಳಿಲ್ಲ.
ಹ್ಮ್
ನಮ್ಮ ಅಪ್ಪನ ನಾ ಬೆನ್ನ ಹತ್ತಿ ನಾ ಒಳ ತಲೆ ಇಟ್ಟೆ, ನಮ್ಮ ಒಣಕಿ ಪೆಟ್ಟಿಗೆ ಅಂಜುದಿಲ್ಲ ಅಂದೆವು.
ಹ್ಮ್ ಹಾ ಶಬಾಷ್ ಶಬಾಷ್.
ನಮ್ಮ ಅಪ್ಪನ ಕೂಡ ನಾವು ಹೋಗ್ತೀವಿ ಅಂತ ನಾ ಹೇಳಿಕೆ ಬಂದೇವ್ ನೋಡ್ರಿ.
ಹಾ ಹಾ ಅರೆ ಆಯ್ತು.
ಊರನ್ನವ್ರು ಬೇಕಾದವ್ರು ಬೇಕಾದ ಹೇಳಿದ್ರು, ನಾ ಮಾತಾಡಿಲ್ಲ.
ಹಾ
ಮೈ ಬುಕ್ಕುಗಟ್ಲೆ.
ಹಾ.
ಸದ್ಗುರು ಮಹಾತ್ಮಗಳೇ.
ಹಲೋ,
ನಮ್ಮ ಅಪ್ಪನ ಆಶೀರ್ವಾದದಿಂದ ಮತ್ತೆ ನಮ್ಮ
ಬಾಳ ಖುಷಿ.
ಭಾಳ ಇಷ್ಟ ಆಗ್ಯದ ನಮಗ. ಅಪ್ಪವ್ರ ಪಾದದಿಂದ ನಮಗ ಕಾಶಿಂತ ಐಶ್ವರ್ಯ ನಾವು ನೋಡ್ತಿದ್ದಿಲ್ಲ, ಅವ್ರಿಂದ ನೋಡಿದೆವು. ಪಾದ ಪೂಜೆ ಸಿಕ್ತು ನಮಗೆಲ್ಲಾನು ಸಂತೋಷ ಆಯ್ತು ನೋಡ್ರಿ, ಆನಂದ ಆಯ್ತು ಇವತ್ತು.
ಯಾಕೆ ಮಾತಾಡ್ರಿ?
ಅಪ್ಪವ್ರಲಿಂದ ಆನಂದ ಆಗ್ಯದ ನೋಡ್ರಿ ನಮ್ಗೆಲ್ಲ.
ಯಾಕೆ ಹೇಳ್ರಿ? ಅಜ್ಜಿನೇ ಹೇಳ್ರಿ. ಯಾಕೆ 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 ಮಾತಾಡ್ರಿ? ಯಾಕೆ ಮಾತಾಡ್ರಿ?
ಇಲ್ಲ,
ಪುರಾಣಕ್ಕ ಮುತ್ಯಾರ ಬಂದಿದ್ರಿ, ಕರ್ಸಿದ್ದೇವ್ರಿ.
ಹಾಂ ರೀ.
ಅವ್ರ ಚಂದಾಗೆ ಬಂದು ಹಿಂಗ ಕಾಶಿಗೆ ಹೋತಿ ಬರ್ಬೇಕಂತ ಹೇಳಿದ್ರಿ. ನಮ್ಮ ಊರವ್ರು ಬುದಾಳದವ್ರು 12 ಮಂದಿ ಬಂದಿದ್ದೇವ್ ನೋಡ್ರಿ. ನಮ್ಗೆ ಭಾಳ ಸಂತೋಷ ಆಗ್ಯದ್ರಿ. ಎಲ್ಲಾ ಪ್ರಪಂಚ ಅಲ್ಲಿ ಬಿಟ್ಟು ಇಲ್ಲಿ ಬಂದೀವ್ರಿ. ಚಂದ ಕರ್ಕೊಂಡ್ ಹೊಂಟಾರಿ ನಮ್ಗೆ ಊಟ ಅನ್ನ.
ಆಯ್, ನೀವೇ ಮಾತಾಡ್ರಿ.
ನೀ ಮಾತಾಡ.
ನಮ್ಗೆಲ್ಲ ಒಳ್ಳೇದಾಗೈತ್ರಿ, ನಮ್ಗೆಲ್ಲ ಚಲೋದಾಗೈತಿ. ಅಪ್ಪರ್ ಕೂಡ ಬಂದಂಗ ಆಗೈತ್ರಿ. ನಮ್ಮ ತಾಯಿ ತಿಂದಿಕಿನ ಎಲ್ಲಕಿನ ಎಲ್ಲ ದೇವ್ರಕಿನ ಎಷ್ಟ ಬಂದಂಗ ನಮ್ಗೆ ನೋಡ್ಕೊಂಡಾರಿ. ಊಟ ಅನ್ನ ಎಲ್ಲ.
ಏನ್ ಕೊರತೆ ಮಾಡಿಲ್ರಿ ನಮ್ಗ, ಎಲ್ಲಾ ಆನಂದ ಆಗ್ಯದ ನೋಡ್ರಿ. ಆರ ಆಶೀರ್ವಾದ ಮಾಡ್ಯಾರ್ರಿ ನಮ್ಗೆಲ್ಲ.
ಮಾತಾಡಿ, ಎಲ್ಲರೂ ಮಾತಾಡಿ ಮಾತಾಡಿ. ಊರೇ ಪಿಟಿ ಬುದಾಳ ಅಂತ ಒಂದು ಹೆಸರು.
PT Budal.
ಊಟಿ ಬಿದಾಳ ಅಂತ ಅದು ಹಾಲು ಕುಡ್ಸದಂಗ ಆಗ್ಯದ್ರಿ ನಮ್ಗೆ. ತಾಯಿ ತಂದೆನಿಂದ ಯಾರ ತಾಣನ ಅಲ್ಲ ಅಂತ ಜಾಕ್ ನಮ್ಮ ಅಪ್ಪರು ಕರ್ಕೊಂಬಂದ್ರು. ನಾ ಬಂದೆವು. ಅವ್ರ ಪಾದನಿಂದ ನಮ್ಗೆ ಇದೊಂದು ಇದು ಸಿಕ್ತು, ಮುಕ್ತಿ ಸಿಕ್ತು. ನಮ್ಗೆ ಒಳ್ಳೇದೇ ಮಾಡಿದ್ರು. ಯಾರ ಪ್ರಾಣನ ಅಲ್ಲ ಅಂತ ಹೇಳ್ಕೊಡ್ತೀವಿ.
ಅಪ್ಪರು ಪಾದ ಪೂಜೆಯಿಂದ ಎಲ್ಲ ಒಳ್ಳೆ ಶಿಕ್ಷಣಗಳು ತೋರಿಸಿದ್ರು, ಒಳ್ಳೆ ಇದು ಮಾಡಿದ್ರು, ಎಲ್ಲ ಎಲ್ಲ ಚಂದಾಗ ತೋರಿಸಿದ್ರು.
ನಮಗ ನೋಡ್ಲಾರ ಜಾಗ ತೋರಿಸಿದ್ರು, ನೋಡ್ಲಾರ ಜಾಗ ತೋರಿಸಿದ್ರು, ನೋಡಿದೆವು.
ಅಜ್ಜಿ, ಕಾಶಿ ಒಟ್ಟು ನೋಡಿದಿಲ್ಲ ನೀ?
ಇಲ್ರಿ, ಖುಷಿ ಆಯ್ತು.
ಇದೇ ಫಸ್ಟ್ ನೋಡಿದೀನಿ.
ಇದೇ ನೋಡ್ರಿ, ಇದೇ ಫಸ್ಟ್. ನಮಗ್ ಬಾಳ ಖುಷಿ ಆಯ್ತ್ರಿ. ನಾವ್ ಬಂದದ್ದನು ಬಾಳ
ಹ್ಞೂ ರೀ ಅಜ್ಜಿ ರೀ. ಇಲ್ರಿ.
ಚಂದ ಆಯ್ತ್ರಿ ಬಂದದ್ದು.
ಇಲ್ಲ, ಮುಪ್ಪಿನ ಕಾಲಕ್ಕೆ ನೋಡಿ ಶುರು ಮಾಡ್ರಿ ನೀವು.
ಭಾಳ ಇಷ್ಟ, ಭಾಳ ಖುಷಿ ಆಯ್ತು. ಮುತ್ಯಾರ ಪಾದ ಪೂಜೆ ಸಿಕ್ತು. ಇಂಥ ಜಾಗ ನಮಗೆ ಸಿಕ್ತಿದ್ದಿಲ್ಲ. ಇಂಥ ಪೂರ್ವ ಪುಣ್ಯ ನಮಗ
ಮಾತಾಡ್ಬೇಕ್ರಿ, ಆಕರ್ಷಣೆ ಆಗ್ತದೆ ಗೊತ್ತಿಲ್ಲ.
ಮುತ್ಯಾರ ಕೂಡ ಹೋಗ್ಬೇಕು ಅನ್ನೋದು ಇತ್ರಿ. ಹೆಂಗಾರ ಚಲೋ ತೋರ್ಸಿದ್ರು. ಮುತ್ಯಾರ್ಲಿಂದ ಆಯ್ತು
ಏನ್ ಕೊಟ್ರು ನಾವು ಹೊರಗೆ ಬರ್ತಿದ್ವಿ.
ಇಂಥ ಜಾಗ ನಮ್ಗೆ ಸಿಕ್ಕಿಲ್ಲ.
ನಿಮ್ ಮನಸ್ಸಿಗೆ ಹೆಂಗ್ ಅನ್ಸ್ಕತ್ತ ನೋಡಿದ್ರೆ?
ಭಾಳ ಆನಂದ ಆಗ್ಯದ, ಆನಂದ ಚಿತ್ತ ಯಾವಾಗ ಇಲ್ಲಪ್ಪ.
ಎಲ್ಲ ನೋಡಿದ್ವಿ ನಾವು. ಏನ್ ಭೂಮಿ ತಗೊಂಡು ಏನ್ ಮಾಡೋದು?
ದಿನ ಹೊಲ ಮನೆ ಮಾಡೋದು, ಹೊಲ ಮನೆ ದಿನ ಮಾಡೋದು ಸಿಕ್ಕಿತ್ರಿ ನಮಗ. ನಮಗ ಪವಾಡ ಸಿಕ್ಕರೆ ಕಲಿ ಮೂರು ಸಲ
ಅಕ್ಕ, ನಿಮ್ದು ಯಾವ ಊರ್ರಿ?
ನಾವು ಹುಲ್ಲೂರವ್ರಿ ಅಪ್ಪ.
ಹುಲ್ಲೂರ್ ಏನ್ ಸಂಬಂಧ ಬಂದಿರಿ?
ನಾವು ಹಬ್ಬಕ್ಕಿನೇ ಬಂದಿನ್ರಿ.
ಹಾ, ಹೇಳ್ರಿ
ನಾವು ಹಬ್ಬಕ್ಕಿನೇ ಬಂದಿನಿ ಅಪ್ಪ. ನಮ್ಮ ಅಪ್ಪ ಪುಣ್ಯದಿಂದ ನಾನು ನೋಡಿ ನಾನು ಒಟ್ಟ ನೋಡಿ.
ಒಟ್ಟ ಕಾಶಿ ನೋಡಿಲ್ಲ ನೀವು? ಇದೇ ಫಸ್ಟ್?
ಇದೇ ಫಸ್ಟ್ ರೀ. ನಾವು ಯಾವಾಗ ಭಾಳ ಚಂದ ತೋರಿಸಿದ್ರು ನಮ್ಗೆ, ಭಾಳ ಆನಂದ ಆಗ್ಯದ್ರಿ.
ಒಬ್ಬಕಿನೇ ಬಂದೇನ್ರಿ.
ಒಬ್ಬಕಿನೇ? ಶಬಾಷ್ ಶಬಾಷ್.
ಅಪ್ಪ, ನನಗೆ ಭಾಳ ಆನಂದ ಆಗ್ಯದ ನೋಡ್ರಿ. ನೀ ಮಾತಾಡ.
ಅಪ್ಪ, ನಿನ್ನ ಪಾದದ ಪರ್ವತದಿಂದ ನಾನು ಕಾಶಿ ವಿಶ್ವನಾಥನ ತೋರಿಸಿದಿ, ಸೀತೆ ಮಾತೆನ ತೋರಿಸಿದಿ, ರಮೇಶ್ ಪುರಕನ ತಂದೆ. ನಮಗೆ ಹಸಿದರು ಚಿಂತೆ ನಿಮಗೆ, ನೀರಿನ ಚಿಂತೆ ನಿಮಗೆ, ನಮಗೆ ನಿನ್ನ ಪಾದ ಪುಣ್ಯದಿಂದ ನಾವು ಪಾವನಾದೇವ ನನ್ನ ತಂದೆ. ನೀನು ಸಾಕ್ಷಾತ್ ದಿವ್ಯ ಜ್ಯೋತಿ. ನಿನ್ನ ಪಾದ ಪರಿಚಯದಿಂದ ನಮ್ಮ ಜೀವಕ್ಕೆ ಯಾವ ತೊಂದರೆ ಇಲ್ಲ. ಆನಂದದಿಂದ ನಮ್ಮ ಕಣ್ಣು ತುಂಬಿಕೊಂಡಿವಿ. ನನ್ನ ಹೆಸರು ಮುಡುಬು ಶಾಂತಮ್ಮ. ನಿನ್ನ ದಿವ್ಯ ಜ್ಯೋತಿನಿಂದ ನಾವು ಪಾವನಾದೇವು ಗುರುವೇ, ಧನ್ಯನಾದೆವು. ನಾವು ಎಂದೆಂದೂ ನೋಡುತ್ತಿದ್ದಿಲ್ಲ, ನಾವು ಎಂದೆಂದೂ ಕಾಣುತ್ತಿದ್ದಿಲ್ಲ. ಇಂಥದ್ದು ನಮಗೆ ತಂದು ತೋರಿಸಿದ ನನ್ನ ತಂದೆ ನೀ ಎರಡನೇ ಪರಮಾತ್ಮ ಮಹಾದೇವ ನನ್ನ ತಂದೆ. ನೀ ಸಾಕ್ಷಾತ್ ಶಿವನೇ ನನ್ನ ತಂದೆ. ನಿನ್ನ ಆಶೀರ್ವಾದ ಕೃಪೆ ನನ್ನ ಪಾದದ ಧೂಳಾಗಿರಂತೆ ಮಾಡ.
ಆನಂದ ಆನಂದ.
ನಮಗೆ ಆನಂದ ಆನಂದ.
ಏನ್ ಮಾತಾಡಲ್ರಿ ಅಪ್ಪರ ಪುಣ್ಯದಿಂದ ಎಲ್ಲಾ ನೋಡಿದೀವ್ರಿ ನಾವು.
ಕಾಶಿ ಮೊದಲು ನೋಡ್ರಿ ನೀವ್ರಿ?
ಇಲ್ರಿ, ಒಟ್ ನೋಡಿದಿಲ್ರಿ ನಾವು.
ಇದೇ ಫಸ್ಟ್ ಇದೇ ಫಸ್ಟ್?
ಹಾ, ಇದೇ ಫಸ್ಟ್ ರೀ ನಾವು ನೋಡಿದ್ದು. ಅಪ್ಪರ ಪುಣ್ಯದಿಂದ ಎಲ್ಲಾ ನೋಡಿದ್ರಿ. ಅಡ್ದವ್ರ ಆಟೆ ಬಿಟ್ಟಿದ್ರಿ, ಅಪ್ಪರೆಲ್ಲಾ ತೋರಿಸಿದ್ರಿ. ತಾವ್ ಊಟ ಮಾಡ್ಲಿಲ್ಲ ಅಂದ್ರೂ ನಮಗ್ ಊಟ ಮಾಡಿಸಿದ್ರಿ.
ಹೇಳಿದ್ರಲ್ಲ.
ACS Kadakol ಚಾನಲ್ಗೆ ತುಂಬಾ ಧನ್ಯವಾದಗಳು. ನಾವಿಲ್ಲಿ ಯಾತ್ರೆ ಮಾಡಕತ್ತೇವೆ ಅಂದ್ರೆ ಎಲ್ಲರೂ ಕೂತ್ ನೋಡತ್ತೀರಂದ್ರೆ ಈ ಮಹಾತ್ಮರ ಪುಣ್ಯ, ಈ ಶರಣರ ಮ್ಯಾಗ ಅಕ್ಕನ ಬಳಗ ಕಡ್ಕೊಳ ಮುಚ್ಚಾರು, ಸೋಗುರು ಮುಚ್ಚಾರು, ಮಹಾತ್ಮರು ಎಲ್ಲರೂ ಆಶೀರ್ವಾದ ಇರಲಿ. ಮಹಾಂತ ಮರಳೇಶ್ವರ ಮಹಾರಾಜ್ ಕಿ ಜೈ.
ಭಾರಿ ಮಾಡ್ಯಾರ.
ಇನ್ನೆರಡು ಮಾತು ಮಾತಾಡ್ತಿದ್ದೇವಲ್ರಿ.
ಇನ್ನ ಎರಡು ಮಾತು ಮಾತಾಡ್ತಾನ್ರಿ ಅಮ್ಮ.
ಆರಾಮ್ ಹೇಳ್ರಿ, ನಿಮ್ದೇ ಅದು.
ನಮ್ಮ ಮನ್ಯಾಗ ನಮ್ಮ ಮೊಮ್ಮಕ್ಕಳು, ನಮ್ಮ ಮಕ್ಕಳು ಹೋಗಿ ಬರ್ತೀವ ನೋಡು, ನಿನ್ಗೆ ವಯಸ್ಸಾಗ್ಯಾವ ಅಂದ್ರಿ. ಇಲ್ಲಪ್ಪ, ನಾ ಹೋಗ್ತೀವಿ ನಮ್ಮ ಅಪ್ಪರ್ ಕೂಡ ಅತ್ತ ನಾನು ಖುಷಿ ಪಟ್ಟು ಬಂದಿದ್ದೇನೆ ರೀ. ಆಯ್ತ್ರಿ, ನಾನು ಅಲ್ಲಿಂದ ತಾಳಿಕೋಟಿಲಿದ್ದ ಹಿರೂರ್ಲಿದ್ದ ಒಬ್ಬಕಿನೇ ಬಂದೇನ್ರಿ.
ಹ್ಮ್.
ಇಲ್ಲ ಪಟ್ಟೆ.
ಇಲ್ರಿ, ಈಗ ರಾಮೇಶ್ವರಕ್ಕ ಹೋಗ್ಬೇಕತ್ರಿ ಈಗ ನಾಷ್ಟ ಮಾಡಿ.
ಈ ಟೀಮ್ ಯಾವ್ರಿ? ಯಾವ ಟೀಮ್ ಪೂರ ಇದು?
ACS KADAKOL ಚಾನಲ್ಗೆ ಧನ್ಯವಾದಗಳು. ಈಗ ಏನಪ್ಪಾ ಅಂದ್ರ ತಮ್ಮವ್ರ ಅನಿಸಿಕೆ ಒಂದು ಹೇಳ್ಬೇಕಂತ ಮಾಡ್ರ. ಅವ್ರ ಒಟ್ಟ ಕಾಶಿ ನೋಡಿಲ್ಲತ್ತ, ನೋಡ ಮನಸ್ಸಿಗೆ ಭಾಳ ಸಂತೋಷ ಆಗ್ಯತ್ತ. ಅದಕ್ಕೆ ಒಂದೆರಡು ಮಾತಾಡ್ತಂದ್ರ ಅವ್ರ ಮನಸ್ಸಿಗೆ ಏನ್ ಆನಂದ ಆಗ್ಯದ, ವಿಶ್ವನಾಥ ಮಾಂತ ಮಾಡಿ ಏನ್ ಆನಂದ ಕೊಟ್ರ ಅವ್ರ ಬಾಯಲ್ಲಿ ಕೇಳೋಣ. ನೋಡ್ರಿ, ಮೊದಲು ನೋಡ್ರಿ, ಕಾಶಿ ನೋಡಿಲ್ರಿ?
ಇಲ್ಲ ಇದೆ.
ಹಾ,
ಕಾಶಿನೇ ನಾವು ನೋಡಿದ್ದಿಲ್ಲ. ನಮ್ಮ ಅಪ್ಪಾಜಿ ಪುಣ್ಯದಿಂದ ಮಳಿ ಬರ್ತದ ಮಳಿ ಬರ್ತದ, ಹ್ಯಾಕ್ ಹೋತ್ರಿ ಹ್ಯಾಕ್ ಹೋತ್ರಿ ಅಂತ ನಮಗೆಲ್ಲ ಅನ್ಕೊಂಡ್ರು.
ಒಬ್ರು ಮತ್ತೆ ಇವೆಲ್ಲ ಹೇಳ್ರಿ ನೀವು.
ನಾವ್ ಯಾರು ಬಂದ್ರು ಬರ್ರಿ, ಬಿಟ್ರು ಬಿಡ್ರಿ, ನಮ್ಮ ಅಪ್ಪನ ಜೊತೆ ನಾ ಹೋಗಕಿನೆ.
ಶಬಾಷ್ ಶಬಾಷ್.
ನಾ ದುಡ್ಡಿಗೆ ಬೆಲೆ ಕೊಡಂಗಿಲ್ಲ, ನಮ್ಮ ಅಪ್ಪ ಬಾ ಅಂದಲ್ಲಿ ನಾ ಹೋಗಕಿನ ಅಂದಿನಿ. ನನ್ನ ಅಪ್ಪ ಕರ್ಕೊಂಬಂದು ನಮ್ಮನ್ನೆಲ್ಲಾ ತೋರ್ಸ್ಲಿಕತ್ತಾನ. ಬಾಳ ಖುಷಿ ಆಗ್ಯದ ನಮಗ.
ಮತ್ತೆ ಮಾತಾಡ್ಬೇಕು, ಮತ್ತೆ ಹಿಂಗೆ ಮಾತಾಡ್ರಿ. ಕಾಶಿ ಮೊದಲು ನೋಡ್ರಿ, ನೋಡಿಲ್ರಿ?
ನೋಡಿಲ್ರಿ, ನಾವು ಕಾಶಿ ನೋಡಿದಿಲ್ರಿ.
ಹಾ, ಹೇಳ್ರಿ.
ನಮ್ಮ ಅಪ್ಪರ ಪುಣ್ಯದಿಂದ ನಾವು ಕಾಶಿ ನೋಡ್ಲಾಕ್ ಬಂದೆವು. ನಾವು ಬ್ಯಾಡ ಅಂದ್ರು ನಾವ್ ಯಾರ ಮಾತನ್ನು ಕೇಳಿದಿಲ್ಲ. ನಾವೇ ಸ್ವಂತ ವಲ್ಲ ಅಲ್ಲ ಅಂದ್ರ ಬರೋ ಎಳೆದಾಗ ನಮ್ಮ ಮಾಲಕರು
ಬರೀ ಕಾಶಿ ಅಷ್ಟಲ್ಲಿ ಎಷ್ಟು ಪ್ಲೇಸ್ ನೋಡ್ದಂಗೈತ್ ನಾವು ಒಟ್ಟು. ಹೌದು, ಹಾ
ಈ ಸುಮ್ಮ ಅವ್ರ ಮನಸ್ಸಿಗೆ ಹೇಳ್ರಿ.
ತಯಾರಾದ್ರು, ನಾವ್ ಕರ್ಕೊಂಡ್ ಬಂದೀವ್ರಿ.
ಆಯ್ತು, ಅವ್ರ ಇಷ್ಟ, ಹಾ ಅವ್ರ ಇಚ್ಛೆ ಹೇಳಿ ಬಾಬಾ.
ನಾವು ಒಮ್ಮನು ಬಂದಿದ್ದಿಲ್ರಿ ಕಾಶಿಗೆ, ಮುತ್ಯವ್ರ ಪುಣ್ಯದಿಂದ ಕಾಶಿ ನೋಡಿದೆ.
ಆಮೇಲೆ
ನಾವು ಒಮ್ಮೆ ಬಂದಿದ್ದಿಲ್ರಿ ಕಾಶಿಗೆ. ಅಲ್ಲೆಲ್ಲ ಚಳಿ ಬಾಳ ಅದ, ಸುಡ್ತವ್ರಿ ಅದು ತೋರಿ ಅಲ್ಲೇ
ಯಾವ ಯಾಕ್ರಿ ನಿಮ್ದ್ರಿ?
ನೆಂದಿಗ್ಯಾರ್ರಿ.
ಕೂತಿದ್ರಿ.
ನಂದಿಗೀರಿ.
ನಾವ್ ಇಲ್ಲ ಹೆಂಗಿದ್ರು ಹೋಗಿ ಬರ್ತೀವಿ ಅಂತ ಹೇಳಿ ಧೈರ್ಯ ಕೊಟ್ಟು ಬಂದ್ಬಿಟ್ಟಿದ್ವಿ.
ಹಾ, ಶಬಾಷ್ ಶಬಾಷ್. ಯಾಕೋರ್ ಮಾತಾಡ್ತಾರೆ?
ಬಸ್ಸಿನ ಮುಂದೆ ತಕ್ಕರಿ.
ಚಾ ಚಾ ಕೊಡ್ರಿ, ನಾಷ್ಟ ಮಾಡಿ, ಚಾ ಕೊಡ್ರಿ, ನಾಷ್ಟ ಮಾಡಿ. ಹೌದು,
ಆನಂದ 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 ಗುರುದೇವ ನಿಮ್ಮದ ಆನಂದ, ನಿನ್ನ ಪಾದಕ ಬಿದ್ದೇವೆ ಗುರುವೇ, ನಿನ್ನ ಕಂಡೇವೆ, ಕಣ್ಣು ನಾವು ತುಂಬಿಕೊಂಡೇವೆ, ಆನಂದ ನಮಗ ದೊರಕಿಸಿದೆ, ಕಣ್ಣು ನಮಗ ತುಂಬಿದೆಯೇ, ಆನಂದ ನಮಗ ದೊರಕಿಸಿದೆ. ಆನಂದ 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 ನಮ್ಮಪ್ಪನಿಂದ ಆನಂದ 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 ಸದ್ಗುರುವಿನ ಆನಂದ. ಶಿವಾಯ ನಮಃ ಗುರುದೇವ ಮಹಾದೇವ.
ಇಲ್ಲ ಸ್ವಲ್ಪ ಮಾತಾಡ್ತಾರ ಹೇಳಿ.
ಆಯ್ತಾ ಶಿವ,
ಮಾತಾಡದಲ್ಲ.
ಆಯ್ತು.
ಯಾಕ ನಿಮ್ಮ ಮನಸ್ಸಿಗೆ ಕೇಳ್ರಿ, ಎಲ್ಲ ನೋಡಿಲ್ಲ, ಕ್ಷೇತ್ರ ನೋಡಿದಿಲ್ಲ, ನಿಮ್ಗೆ ಏನ್ ಅನ್ಸದ?
ನಮ್ಗ ಚಲೋನೇ ಅನ್ಸದ್ರಿ.
ಮೊದಲೇ ಆತ ಬಂದ್ರಿ ಕಾಶಿಗ್ರಿ?
ಇಲ್ರಿ, ಬಂದಿಲ್ರಿ, ಇದೇ ಫಸ್ಟ್ ರೀ.
ಇದೇ ಫಸ್ಟ್ ರೀ. ಈ ಫಸ್ಟ್ ಬಂದ್ ಬಳಕ ನಿಮ್ಮ ಮನಸ್ಸಿಗೆ ಆನಂದ ಅನ್ಸದ, ದಯಮಾಡಿ ನಿಮ್ಮ ಮನಸ್ಸಿಗೆ ಹೇಳ್ರಿ.
ಆನಂದ ಆಗ್ಯದ್ರಿ ನಮಗ, ಖುಷಿ ಆಗ್ಯದ್ರಿ. ಈ ಮುತ್ಯಾರ ಪಾದ ಪುಣ್ಯದಿಂದ ನಾವೇನ್ ನೋಡ್ತಿದ್ದೇವ್ರಿ, ಇಂಥ ದೇಶ, ಇಂಥ ಪಾವನ, ಇಂಥ ನಮ್ ದರ್ಶನ ಮಾಡ್ತು ನಮ್ಗೆ ಹೇಳ್ತಿದ್ದಿಲ್ಲಲ್ರಿ.
ನಮಗ KADAKOL ರುದ್ರಮುನಿ ಸ್ವಾಮಿಗಳದಿಂದ ನಮಗ್ ಭಾಳ ಅತ್ಯಂತ ಸಂತೋಷ ಆಗ್ಯದ್ರಿ. ಇನ್ನೊಬ್ರು ಹರಲ್ರಿ ಶರಣರು ಶ್ರೀಗುರು ಮುತ್ಯರು, ಅವ್ರದಿಂದ ನಮಗ್ ಭಾಳ ಸಂತೋಷ ಆಗ್ಯದ್ರಿ.
ಶಿವಗುರು ಮುತ್ತರು
ಅಲ್ಲಿ ಕಾಶಿ ವಿಶ್ವನಾಥ ನೋಡ್ದೆವು, ಅಲ್ಲಿನೂ ಭಾಳ ಸಂತೋಷ ಆಯ್ತು. ಚಂದ್ರಘಾಟ ಅದು ಕಾಶಿ ಹೊಳಿ ಎಲ್ಲ ನೋಡ್ದೇವ್ರಿ.
ಅವು ಅಷ್ಟು ಘಾಟ್ಗಳು ನೋಡಿದ್ರಲ್ಲ, ಏನ್ ಅನಿಸ್ತಿ ಮನ್ಸಿಗೆ? ಅಲ್ಲ, ಏನ್ ಅನಿಸ್ತಿ ಮನ್ಸಿಗೆ ಅಲ್ಲಿ ನೋಡಿದ್ರಲ್ಲ?
ಭಾಳ ಸಂತೋಷ ಆಯ್ತು ಸರ್ ನಮಗ, ಭಾಳ ಆನಂದ ಆಗ್ಯದ.
ಭಾಳ ಖುಷಿ ಆಗ್ಯದ್ರಿ ನಮ್ಗ, ಭಾಳ ಆನಂದ ಆಗ್ಯದ್ರಿ, ಭಾಳ ಆನಂದ ಆಗ್ಯದ್ರಿ ಗುರುಗಳ ನಮಗ.
ಇಲ್ಲಿ ಸೀತಾಮಡಿ ನೋಡ್ದೇವ್ರಿ, ಸೀತಾಮಡಿನೂ ಭಾಳ ಚಲೋ
ಹಾ
ಕರ್ಕೊಂಡು ಬಂದು ಶಿಸ್ತಾಗ್ಯದ್ರಿ, ನಮ್ದೇನ್ ತೊಂದ್ರೆ ಆಗಿಲ್ರಿ.
ಆಗ್ಯದ್ರಿ. ಸೀತಾಮಡಿ ಭಾಳ ಚಂದ ಆಗ್ಯದ, ನಾವು ನೋಡಿದ್ದಿಲ್ರಿ ಸೀತಾಮಡಿ.
ಹ್ಮ್
ಅದು ದೇವ್ರ ಬಲಭೀಮ ನೋಡ್ದೆವು, ಅಲ್ಲಿನೂ ಭಾಳ ಸಂತೋಷ ಆಯ್ತು ನಮ್ಗ.
ಹ್ಮ್
ಇಲ್ಲಿ ಬಂದು ಎಲ್ಲ ನೋಡಿದೇವ್ರಿ. ಈಗ ಅಯೋಧ್ಯಕ್ಕೆ ಹೋಗ್ತೀವಿ, ಅಲ್ಲಿನೂ ಭಾಳ ಸಂತೋಷ ನಮ್ಗ.
ಈಗ ನಷ್ಟ ಎಷ್ಟು ಮಾಡ್ಕೊ ಹೋಮರ ಆ ಕಡೆ. ಓಕೆ ಸರಿ, ಓಕೆ ನಾಷ್ಟ ಮಾಡ್ರಿ. ಹಾಂ, ಲೈವ್ ಅದ, ಲೈವ್ ಅದ. ಓಕೆ, ಮತ್ತೆ ನಾಷ್ಟ ಮಾಡ್ಬೇಕು. ಆಯ್ತಲ್ರಿ, ಚಲೋ. ನಾಷ್ಟ ಮಾಡಿದ್ರಿ? ಹಾಂ,
ಈ ಕಡೆ ತೆಗಿಯಪ್ಪ ಮಾತಾಡೋಣ ಏನಾರ ಅಂದ ಮಾತಾಡೋಣ.
ಮಾತಾಡ್ತೀರಿ?
ಕಾಶಿಗೆ ಬಂದೀವ್ರಿ, ಖುಷಿ ಆಗ್ಯದ್ರಿ.
ಹಾ,
ಗುರುಗಳಿಂದ ನಾವೆಲ್ಲ ಕಂಡೇವ್ರಿ. ಇವೇ ನಾಲ್ಕು ಮಾತಾಡೋದು.
ಪೂರ ಅಕ್ಕನ ಮಾಡಿ ಇರ್ತಾವ, ಪೂರ ಆಯ್ತು ಟೀಮ್, ಪೂರ ಎಂಟಾರ್ ತುಂಬಿಟ್ಟಿತ್ತು ಪೂರ.
ಹೌದ್ರಾ?
ಹ್ಞೂ ರೀ, ಏ ನಾಲ್ಕು ಮಾತಾಡುದ್ರಿ.
ಹಾ, ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ. ಆಯ್ತು, ಡನ್ ಆಯ್ತಾ? ಚಲೋ, ನಾಷ್ಟ ಮಾಡ್ಬರ್ರಿ.
ಮಾತಾಡ್ರ ಬೇಡ.
ಮತ್ತೆ ಮತ್ತೆ ಈಗ ಮಾತಾಡ್ಬೇಕಲ್ಲ, ಹೇಳ್ರಿ.
ಏನ್ ಹೇಳ್ಬೇಕ್ರಿ ಅನಿಸಿಕೆ?
ಹಾ, ನಿಮ್ಮ ಎಕ್ಸ್ಪೀರಿಯನ್ಸ್ ನೀವು ಹೇಳ್ಬೇಕು, ನಾ ಹೆಂಗೆ ನಮ್ಮ ಒಪಿನಿಯನ್.
ಶ್ರೀ ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ.
ಜೈ
ನಮಗೆ ಭಾಳ ಅಪ್ಪಾಜಿ ರುದ್ರೇಶ್ವರ ಡಾಕ್ಟರ್ ಶಿವಾಚಾರ್ಯ ಮಹಾರಾಜ್ ಕಿ ಜೈ.
ರುದ್ರ.
ನಮ್ಗೆ ಭಾಳ ಸಂತೋಷ ಆಗ್ಯದ, ಮನಸ್ಸಿಗೆ ಸಮಾಧಾನ ಆಗ್ಯದ, ಆನಂದ ಸಿಕ್ಕದ. ಅಪ್ಪಾಜಿಯವರು ಅಷ್ಟು ಕಾಳಜಿದಿಂದ ಅಷ್ಟು ಪ್ರೀತಿದಿಂದ ನಮ್ಮನ್ನ ತಾಯಿ ತಂದೆಕ್ಕಿಂತ ಹೆಚ್ಚಿಗೆ ನೋಡ್ಕೊಂಡಾರ. ಅದಕ್ಕೆ ನಮಗೆ ಎಲ್ಲ ಜನ್ಮ ಪಾವನ ಆಗ್ಯದ. ಇಲ್ಲಿ ಅಷ್ಟು ಸಂತೋಷ ಎಲ್ಲಿ ಇಲ್ಲ. ಯಾ ಸಂಸಾರ ಒಳಗೆ ಬರೇ ಎಲ್ಲನೂ ಇರ್ತಾವ, ದುಃಖಗಳು ಇರ್ತಾವ, ಆದ್ರೆ ಇಲ್ಲಿ ಅಷ್ಟು ಸಮಾಧಾನ ಶಾಂತಿ. ಅದ್ರಾಗ ಇಲ್ಲಿ ಬಂದಿಂದ ಎಲ್ಲ ನೆನಪು ಹಾರಿವ್ರಿ ಆಗಲಿ. ಆನಂದ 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 ಅದ್ರಿ. ಇದೇ ಆನಂದ ಸಂಕಟ ತೊಗೊಂಡು ಹೋಗೋದ್ರಿ.
ಅಷ್ಟೇ ಅಷ್ಟೇ, ಜೀವನ ಪರ್ಯಂತ.
ಓಂ ಶಾಂತಿ.
ಕಳ್ಸ್ರಿ, ಬರ್ರಿ, ಚಾ ಕೊಡ್ರಿ ಮತ್ತೆ. ಆಯ್ತಾಯ್ತು, ಅವಶ್ಯ ಸರಿ. ನಿಂದ್ರಿ ಪಟ್ನ, ಅಲ್ಲಿ ಹೇಳ್ರಿ, ಚಾಗಿ ಕುಡಿ ನಾಷ್ಟ ಮಾಡತ್ರಿ ಪಟ್ನ. ಹೌದಲ್ಲ, ನಿಂದ್ರಿ ಪಟ್ನ.
ಬೇಡ, ಆಯ್ತಾಯ್ತು, ಸರಿ. ನೋಡಿ ಹಾಂ ಬರ್ತದೆ. ನೋಡಿದ್ರಲ್ರಿ, ಸೊ ಎಲ್ಲರೂ ಅವರ ಅನಿಸಿಕೆಗಳನ್ನ ಹಂಚ್ಕೊಂಡ್ರು, ಭಾಳ ಖುಷಿ ಅದಾರ. ಲೈಫ್ ಇಷ್ಟ ನೋಡ್ರಿ ಭಾಳ ಅಲ್ಲ. ಏ ಅಪ್ಪು. ಈ ಒಟ್ಟು ಬಿಡ್ಬೇಡ್ರಿ ಬಟ್ಟಿ ಅವ್ರಿಗೆ ನೀವು. ಲೈವ್ ಅದ್ರಿ ಈಗ. ಹಾಂ, ಕಡ ನೆಕ್ಸ್ಟ್ ಏನದ? ಹಾಂ ಬೇ ಏನ್ ಮಾಡ್ಯಾರ ಅಷ್ಟ?
ಇವತ್ತಿನ ನಾಷ್ಟ ಪೊಂಗಲ ವಡ, ಚಟ್ನಿ, ಸಾಂಬಾರ್.
ಹಾಂ ಹಾಂ ಓಕೆ, ಸರಿ.
ಇವತ್ತಿನ ನಾಷ್ಟ.
ಈಗ ಬರ್ತದೆ ಪೊಂಗಲ್ ವಡ, ಬರ್ತದೆ ನಿಮ್ಗೆ ಪೊಂಗಲ್ ವಡ, ಪೊಂಗಲ್ ವಡ ಬರ್ತಾರೆ, ಪೊಂಗಲ್ ವಡ ನಿಮ್ದು.
ಪೊಂಗಲ್ ಮಾಡಿ ಪೊಂಗಲ ಅವ ಎಂತ ಪೊಂಗಲ್ ಗುಂಡಿ ಕಡಿಬೇಕು ಹಂಗ ಮಾಡಿ ಅಂತಾನವ. ಭಾರಿ ಮಾಡಿ ಅಂತ ಹೇಳಕತ್ತಾನ.
ಇಲ್ಲ, ಚಲೋ ಮಾಡ್ತಾರ. ಅದು ನೋಡಿ ನಿನ್ನೆ ಹಿಡಿದು ಪರವಾಗಿಲ್ಲ, ಸೂಪರ್ ಮಾಡ್ತಾರೆ.
ಭಾಳ ಬಿರ್ಸ್ ಮಾಡಿ ಅಂತ ಹೇಳಕತ್ತಾನ.
ಸೆಕೆಂಡ್ ಮತ್ತೆ ನೆಕ್ಸ್ಟ್ ಲೈವ್ದಾಗ. Thank you.
ಭಾಳ ಚಂದ ಸುಶುದ್ಧವಾದಂತ ಪ್ರಸಾದ ವ್ಯವಸ್ಥೆ ಮಾಡ್ರೆ ಎಲ್ಲರೂ ಚಂದ ಮಹಾಪ್ರಸಾದವನ್ನು ಸವಿಬೇಕು. ಶಾಂತ ರೀತಿಯಿಂದ ಎಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಎಲ್ಲಾರ
ಇಲ್ಲ, ಎಲ್ಲರೂ ಹೇಳೋರು ಒಪಿನಿಯನ್, ಎಲ್ಲರೂ ತಮ್ಮ ಏನು ಅನಿಸಿಕೆ ಅವ ಈ ಸದ್ ಲೈವ್ ಅದ ಹೊಸದು ಕಂಪ್ಲೀಟ್ ಎಷ್ಟು ಜನ ಹೇಳೋರು ಏನು ಎತ್ತ ಅಂತ ಹೇಳಿ
ಎಲ್ಲ ಹೇಳ್ಯಾರ. ಮತ್ ಕೇಳ್ರಿ, ಏನೇನ್ ಹೇಳ್ತೀರಿ ಹೇಳ್ರಿ ನೀವು ಜರ ಎಲ್ಲ.
ಇಲ್ಲ, ಹೇಳ್ಯಾರ ಹೇಳ್ಯಾರ.
ನಾವ್ ಹೇಳಿದೇವ್ರಿ, ನಾವ್ ಹೇಳೇ ಬಂದೀವ್ರಿ.
ಹಾ
ಇಂಥ ಆನಂದ ನಮ್ಗೆ ಎಲ್ಲಿ ಸಿಕ್ಕಿಲ್ಲ, ತಂದೆ ತಾಯಿ ಮಾಡಿಲ್ಲ ಮಗ ದೇವ್ರು.
ಹೋರಿ ಹೋರಿ
ಅವ್ರು ಪಾಪ ಅವ್ರು ತೊಳಕ್ ಮಾತ್ಕೊಂಡು ನಮಗ್ ಮಾಡ್ಯಾರ ಅವ್ರು. ಬಾಳ ಚಂದ, ಬಾಳ ಖುಷಿ ಆಗ್ಯದವ ನಮಗ. ಹೇಳ
ಅದು ಪದ ಆಡ್ದಂಗೆ ಇದು ಹೇಳ್ಬಿಡ್ತೀವಿ ಬರೇ.
ಹೇಳ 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 ಹೇಳ.
ನಮಗ ಕಡ್ಕೊಳ ಅಪ್ಪರು ಇಲ್ಲಿ ಕರ್ಕೊಂಡು ಬಂದಾರ ನೋಡಕ. ಏನಂತಂದ್ರೆ ಎಲ್ಲ ಬರ್ಲತ್ತಾರ್ರಿ ಹಿಂಗೆ ಅದ್. ಕಾಶಿ ವಿಶ್ವನಾಥನು ತೋರಿಸಿದ್ರು. ಅಪ್ಪರ ಪುಣ್ಯದಿಂದ ನಾವು ಕಾಶಿ ವಿಶ್ವನಾಥ ನೋಡಿದೆವು. ನೋಡಿ ಎಲ್ಲರೂ ಧನ್ಯವಾದವು. ಕಡ್ಕೋರ ಅಪ್ಪರು ನಮ್ಗೆ ನೋಡಕ್ ಕರ್ಕೊಂಡ್ ಬಂದಿದ್ದಾರೆ. ನಾವು ಸೀತೆ ಮಾತೆ ನೋಡಿ ಕಣ್ಣ ತುಂಬಿಕೊಂಡೆವು.
ತೊಗೊಂಡಿ ತೊಗೊಂಡಿ ಆಯ್ತು ರೀ.